ಭಾರಿ ರೋಮಾಂಚನಕಾರಿ ಪಂದ್ಯ ನಡೀತಾ ಇದೆ ನಮ್ಮ ಚೀಲೂರು ಕಡದಗಟ್ಟೆಯಲ್ಲಿ. ಅಲ್ಲಿದ್ದಂಥ ವರುಣ್ ಚೌಧರಿ ಅವರು ಮಿಸ್ ಆಗಿ ಟಚ್ ಆಗಿದ ಬಾಲನ್ನು ಸೈಡ್ಗೆ ತಳ್ಳಿದ್ದಾರೆ. ಮುಕ್ಲಾರೆ ಬ್ಯಾಟಿಂಗ್ ಅಂತ ಹೇಳ್ಬೋದು. ಹಾಗೂ ಸಚಿನ್ ಚೌಧರಿ ಅವರು ಪೋಟೆ ಸಚಿನ್ ಅಂತ ಹೇಳ್ಬೋದು. ಇವರು ಮುಕ್ಲಾರೆ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಮತ್ತೊಮ್ಮೆ ಬಂದಂಥ ಬಾಲನ್ನು ಅತ್ಯುತ್ತಮ ಬೀಟ್ ಮಾಡಿದ್ದಾರೆ ಇವರು. ಬಾಯಲ್ಲಿ ಮಾತ್ರ ಮುಕ್ಲಾರೆ ಮಾತು, ಬ್ಯಾಟಲ್ಲಿ ಯಾವುದೇ ಕಿಸಿಯುವುದಿಲ್ಲ. ಒಳ್ಳೆ ಬ್ಯಾಟ್ಸ್ಮನ್ ಕೂಡ ಹೇಳ್ಬೋದು ಅಂತ ನಾವು ಈ ಮೂಲಕ ದೃಢೀಕರಿಸುತ್ತೇವೆ. ಈ ಹಿಂದೆ ನೋಡಿದಂತೆ ಮುಕ್ಲಾರೆ ಬ್ಯಾಟ್ಸ್ಮನ್ ಕೂಡ ಹೌದು ಸಚಿನ್ ಅವರು. ಹಾಗೂ ಭಾರಿ ರೋಮಾಂಚನಕಾರಿ ಪಂದ್ಯ ಮತ್ತೆ ನಡೆದಿದೆ. ಮತ್ತೆ ತಿಮ್ಲಾಪುರಿ ವರುಣ್ ಅವರು ಉತ್ತಮವಾಗಿ ಟಚ್ ಮಾಡಿದ್ದಾರೆ. ಅಲ್ಲಿದ್ದಂಥ ಕ್ಷೇತ್ರ ಪಾಲಕ ಹಿಡಿದು ಎಸೆದ್ರಲ್ಲಿ ಒಂದು ರನ್ಗಳಂತ ಹೇಳ್ಬೋದು. ಮತ್ತೊಮ್ಮೆ ನಮ್ಮ ತಮ್ಮನಾದಂಥ ಸಚಿನ್ ಪೋಟ್ರೆ ಸಚಿನ್ ಅವರು ಬಂದಿದ್ದಾರೆ. ಒಂದು ಉತ್ತಮವಾದ ಬ್ಯಾಟಿಂಗ್ ಸಹಿತ ಆಟ ಆಡ್ತಾರೆ ಅಂತ ಹೇಳ್ಬೋದು. ಮತ್ತೊಮ್ಮೆ ಮುಕ್ಲಾರೆ ಬೀಟ್ ಅಂತ ಹೇಳ್ಬೋದು. ಹಿಂಗೆ ಆಶ್ವಾಸನೆ ಕೊಟ್ಟು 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 ನಮ್ಮ ಟೀಮ್ನ ಮುಂದೆ ತರ್ತಾರೆ. ಉತ್ತಮವಾದ ಬೀಟ್ ಅಂತ ಹೇಳ್ಬೋದು ಸಚಿನ್ ಅವ್ರ ಕಡೆಯಿಂದ. ಮತ್ತೊಮ್ಮೆ ಭಾರಿ ರೋಮಾಂಚ ಅಲ್ಲಿದ್ದಂಥ ಅಚ್ಚು ಕರಿಬೇಕು ಚೌಧರಿ, ಅನಿಲ್ ಚೌಧರಿ ಹಾಗೂ
ಇದೇ ಥರ ಊರಿನಲ್ಲಿ ಆಡ್ತಾ ಪ್ರದರ್ಶನ ಕೊಟ್ಟಿದ್ದಾರೆ. ಒಂದು
ಈ ಆಟದ ಅಂದೇ ಈ ಗೋಡನ್ ಹತ್ರ ಈ ಮೂಲೆಯಲ್ಲಿ ಇಸ್ಪೇಟ್ ರಮ್ಮಿ ಆಡ್ತಿದ್ದಾರೆ.
ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಕೂಡ ಹೌದು ಸಚಿನ್ ಅವರು ಹಾಗೂ ವರುಣ್ ಚೌಧರಿ ಅವರು. ಈ ಪಂದ್ಯಾವಳಿ ಕುರುವ ವರ್ಸಸ್ ಚೀಲೂರು ಕಡದಕಟ್ಟೆ ಮಧ್ಯೆ ಭಾರಿ ರೋಮಾಂಚನಕಾರಿ ಪಂದ್ಯ ಅಂತ ಹೇಳ್ಬೋದು. ಮತ್ತೊಮ್ಮೆ ಬಂದು ಮಾಡಿದಂಥ ಬಾಲನ್ನು ಉತ್ತಮವಾಗಿ ಹೊಡೆದಿದ್ದಾರೆ ಫೈಜುಲ್ ಅವರು. ಗಡಿ ಕಾಣಿ ಹೋಗಿದೆ, 6 ಅಂತಲೇ ಹೇಳ್ಬೋದು. ಈ ಮೂಲಕ ಅಲ್ಲಿ ಒಟ್ಟು ಮೊತ್ತ 45. ಸಚಿನ್ ಅವರು ಇನ್ನು 50 ಆಗಲು ಇನ್ನು 4 ರನ್ಗಳ ಅವಶ್ಯಕತೆ ಇದೆ. ಮುಂದೆ ನೋಡಿ ಹಾಗೂ ತಿಳಿಸಿ. ಈ ಪಂದ್ಯ ನೋಡೋಕೆ ಬಂದಿರೋದಂತೂ ಮುಖಾರೆ bowlers and batsman Padmanabha, Shashank and ಅವರ ದೋಸ್ತಿಯಾದಂಥ ಸೂರಿ. ಆಮೇಲೆ ಉತ್ತಮ ಮುಖಾರ ಪ್ಲೇಯರ್ಸ್ಗಳು ಅಂತ ಹೇಳ್ಬೋದು ಇವರು.
ಒಂದು ಮಕ ತೋರ್ಸಲ್ಲ ಒಂದೊಂಚೂರು.
ಯಾಕೆಂದರೆ ಇವರು ರೆಸ್ಟಿ ಬಿಟ್ಟಿದ್ದಾರೆ ಇವ್ರನ್ನ.
ಎಡಿಟ್ ಮಾಡಿ ನೀನು ಅಮ್ಮ ತಾಯಿ ಮಾಡಲಿದ್ರೆ ನೋಡ್ತಿರ್ಲಿಲ್ಲ ಎಳೆ ನಿನ್ನ.
ಇವರು ಮುಖಾರೆ ಬ್ಯಾಟ್ಸ್ಮನ್ ಕೂಡ ಹೌದು, ಗಜಮ ಕೂಡ ಮಾಡೋಕ್ಕೂ ಹೌದು ಇವರು ಅಂತ ಹೇಳ್ಬೋದು. ಒಂದು ಉತ್ತಮವಾದ ಪಂದ್ಯ ಅಂತ ಹೇಳ್ಬೋದು. ಸಚಿನ್ ಅವರು ನೋಡೋಣ ಮತ್ತೆ ಯಾವ ಥರ ಆಡ್ತಾರೆ ಅಂತ ಗೊತ್ತಾಗುತ್ತೆ. ಮತ್ತು ಓಡಿ ಬಂದು ಮಾಡಿದಂಥ ಬಾಲನ್ನು ಉತ್ತಮವಾಗಿ ಹೊಡೆಯಲತ್ತ ವಿಫಲ. ಆ 2 ಓವರಿಗೆ ಒಂದು 6 ಹೊಡ್ಕೊಂತ ಬಂದರೆ ಇದು ಯಾವ ರೀತಿಯಲ್ಲಿ ತಂಡ ಜಯಗಳಿಸುತ್ತೆ ಅಂತ ಈ ಮೂಲಕ ದೃಢೀಕರಿಸುತ್ತೇವೆ ನಾವು.